ಅದು 2008ರ ಸಮಯ. ತಮಿಳುನಾಡಿನ ಕೋಜಿಕಾಮುತಿಯ ಆನೆ ಶಿಬಿರ. ಅಲ್ಲಿದ್ದದ್ದು ಕಾಡಾನೆಗಳನ್ನ ಸೆರೆಹಿಡಿಯುವ ಮತ್ತು ಪಳಗಿಸುವ ತರಬೇತಿ ಪಡೆದಿದ್ದ ಪಲ್ಲವ, ದೇವ್, ರಾಜು, ಗಣಪತಿ ಮತ್ತು ಐಜಿ ಎಂಬ ಇನ್ನೂ ಅನೇಕ ಬಲಿಷ್ಠ ಸಲಗಗಳು. ಎಂದಿನಂತೆ ಸಂಜೆ ಆನೆಗಳನ್ನ ಮೇಯಲು ಕಾಡಿಗೆ ಬಿಡಲಾಗಿತ್ತು. ಆದರೆ ಮುಂಜಾನೆ ಆನೆಗಳನ್ನ ವಾಪಸ್ ಶಿಬಿರಕ್ಕೆ ಕರೆತರುವುದಕ್ಕೆ ಹೋಗಿದ್ದ ಪಲ್ಲವ ಆನೆಯ ಮಾವುತನಿಗೆ ಆಘಾತ ಕಾದಿತ್ತು. ತಾನು ಪ್ರೀತಿಯಿಂದ ಮಗುವಂತೆ ಸಾಕಿದ್ದ ಪಲ್ಲವ ಕಾದಾಟದಲ್ಲಿ ಸಾವನ್ನಪ್ಪಿತ್ತು. ಯಾವುದೋ ಕಾಡಾನೆಯ ದಾಳಿಯಿಂದ ಈ ದುರಂತ ಸಂಭವಿಸಿರಬಹುದು ಎಂದು ಅಂದಾಜಿಸಿದ್ದ ಅರಣ್ಯ ಇಲಾಖೆಗೆ ದಿನ ಕಳೆದಂತೆ ಒಂದೊಂದೇ ಆನೆಗಳ ಸಾವು ತಲೆನೋವಾಗಿ ಪರಿಣಮಿಸಿತ್ತು. ಈ ಎಲ್ಲ ಆನೆಗಳ ಸರಣಿ ಸಾವಿನ ನಿಖರ ಕಾರಣದ ತನಿಖೆಗೆ ಇಳಿದಿದ್ದ ಅರಣ್ಯ ಇಲಾಖೆಗೆ ಅಚ್ಚರಿಯ ಜೊತೆಗೆ ಅನುಮಾನವೂ ಕಾದಿತ್ತು. ಕಾರಣ, ಈ ಎಲ್ಲ ಆನೆಗಳ ಸರಣಿ ಸಾವಿನ ರೂವಾರಿಯಾಗಿದ್ದವನು ಆಗ ತಾನೇ ಕ್ಯಾಂಪಿಗೆ ಹೊಸದಾಗಿ ಸೇರಿಕೊಂಡಿದ್ದ 35 ವರ್ಷದ ಗಂಡಾನೆ Annamalai kaleem. 1972ರಲ್ಲಿ ಸತ್ಯಮಂಗಲ ಕಾಡಿನ ಖೇಡ್ಡಾ ಕಾರ್ಯಾಚರಣೆಯಲ್ಲಿ ಸೆರೆ ಸಿಕ್ಕ ಎರಡು ಆನೆಗಳ ಪೈಕಿ ಒಂದು ಹೆಣ್ಣಾನೆಗೆ ಶಿವಗಾಮಿ, ಮತ್ತೊಂದು ಗಂಡಾನೆಗೆ Annamalai kaleem ಎಂಬ ಹೆಸರಿಟ್ಟು ಮುಂಡಾತೊರೆ ಕ್ಯಾಂಪಿನಲ್ಲಿ ತರಬೇತಿಗೊಳಿಸಿ ಕೆಲ ವರ್ಷಗಳ ಕಾಲ ಇಲ್ಲೇ ಇರಿಸಲಾಯಿತು. ಹಲವು ಕಾರಣಗಳಿಂದ 2008ರಲ್ಲಿ ಈ ಎರಡು ಆನೆಗಳನ್ನ ಕೋಜಿಕಾಮುತಿ ಅರಣ್ಯ ಶಿಬಿರಕ್ಕೆ ಸ್ಥಳಾಂತರ ಮಾಡಲಾಯಿತು. ಇವು ಸ್ಥಳಾಂತರಗೊಂಡು ಕೇವಲ 3 ತಿಂಗಳಷ್ಟೇ ಕಳೆದಿದ್ದವು. ಸಂಜೆ ಮೇಯಲು ಕಾಡಿಗೆ ಬಿಟ್ಟ ಸಮಯದಲ್ಲಿ ತನ್ನ ಸಂಗಾತಿ ಶಿವಗಾಮಿಯೊಂದಿಗೆ ಸೇರಲು ಬರುತ್ತಿದ್ದ ಗಂಡಾನೆಗಳ ಮೇಲೆ ಎರಗುತ್ತಿದ್ದ ಈ ಅಣ್ಣಾಮಲೈ ತನಗಿಂತ ದೊಡ್ಡ ಸಲಗಗಳನ್ನ ಅನಾಯಾಸವಾಗಿ ಒಡೆದು ಮಲಗಿಸುತ್ತಿದ್ದ. ನೋಡ ನೋಡುತ್ತಿದ್ದಂತೆಯೇ ಈ ಅಣ್ಣಾಮಲೈ ಆಲ್ಫಾ ಗಂಡಾನೆಯಾಗಿ ಬದಲಾಗಿದ್ದ. ಈ ವಿಚಾರ ಅರಣ್ಯ ಇಲಾಖೆಯ ಗಮನಕ್ಕೆ ಬರುವ ಹೊತ್ತಿಗೆ ಕ್ಯಾಂಪಿನ 5-6 ಆನೆಗಳು ಅಣ್ಣಾಮಲೈ ಹೊಡೆತಕ್ಕೆ ಉಸಿರು ಚೆಲ್ಲಿದ್ದವು. ಈ ಒಂದು ಘಟನೆ ತಮಿಳುನಾಡಿನಾದ್ಯಂತ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ತದನಂತರದಲ್ಲಿ ವಿಶೇಷವಾಗಿ ಅಣ್ಣಾಮಲೈ ಕಲೀಂನನ್ನ ಆನೆ ಕಾರ್ಯಾಚರಣೆಯಲ್ಲಿ ಸಮರ್ಪಕವಾಗಿ ಬಳಸಿಕೊಳ್ಳಲಾಯಿತು. ಹೀಗೆ ಒಂದು ದಿನ ಕಾರ್ಯಾಚರಣೆಗೆ ಇಳಿದಿದ್ದ ಅಣ್ಣಾಮಲೈ ಕಲೀಮನಿಗೆ ಎದುರಾದದ್ದು ಶ್ರೀಧರ ಎಂಬ ಮಕನ ಆನೆ. ತನಗಿಂತಲೂ ಬಲಿಷ್ಠವಾಗಿದ್ದ ಶ್ರೀಧರನ ಮೇಲೆ ಎರಗಿದ್ದ ಕಲೀಂ ಮಾವುತನ ನಿಯಂತ್ರಣವನ್ನು ಮೀರಿ ಶ್ರೀಧರನ ಮೇಲೆ ಮಾರಣಾಂತಿಕವಾಗಿ ದಾಳಿ ಮಾಡಿದ್ದ. ಚಿಕಿತ್ಸೆ ಫಲಕಾರಿಯಾಗದೆ ಕೆಲ ದಿನಗಳ ನಂತರ ಶ್ರೀಧರನ ಸಾವಾಗಿತ್ತು. ಹೀಗೆ ವಿಖ್ಯಾತಿ ಕುಖ್ಯಾತಿಗಳಿಂದ ತಮಿಳುನಾಡಿನಾದ್ಯಂತ ಹೆಸರುವಾಸಿಯಾಗಿದ್ದ ಕಲೀಂ 100ಕ್ಕೂ ಹೆಚ್ಚು ಕಾರ್ಯಾಚರಣೆಗಳಲ್ಲಿ ಯಶಸ್ವಿಯಾಗಿ ಭಾಗವಹಿಸಿ 2023ರಲ್ಲಿ ತನ್ನ 60ನೇ ವಯಸ್ಸಿಗೆ ಸರ್ಕಾರಿ ಗೌರವಗಳೊಂದಿಗೆ ನಿವೃತ್ತಿಯನ್ನು ಪಡೆದ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಜೈ ಶ್ರೀರಾಮ್, ಧನ್ಯವಾದಗಳು.